ನಮಸ್ಕಾರ ವೀಕ್ಷಕರೇ. ಸುಮಾರು 3 ವರ್ಷಗಳ ಹಿಂದೆ ವಿಕಿಪೀಡಿಯಾ ಕನ್ನಡ ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಆಗಿರುತ್ತೆ. ಆ ವಿಡಿಯೋದಲ್ಲಿ Muddukumara online betting app rummy ಸರ್ಕಲ್ನ use ಮಾಡಿ 5 ಲಕ್ಷನ ಪ್ರಾಫಿಟ್ ಮಾಡಿರ್ತಾರೆ ಮತ್ತು ಅದೇ ಅಪ್ಲಿಕೇಶನಿಂದ 15 ಲಕ್ಷನ ಲಾಸ್ ಮಾಡ್ಕೊಂಡಿರ್ತಾರೆ. ಇದನ್ನು ಕೇಳಿದ ಅವ್ರ ತಂದೆ ಮುದ್ದುಕುಮಾರಿಗೆ ಏನು ಹೇಳ್ತಾರೆ ಅಂದರೆ,
ಅಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ. ಇದುವರೆಗೂ.
ಆ ವಿಡಿಯೋದ ಸಾರಾಂಶ ಇಷ್ಟೇ ಫ್ರೆಂಡ್ಸ್, ನೀವು ಕೂಡ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಯೂಸ್ ಮಾಡಬೇಡಿ, ಮಾಡಿದರೆ ಸೀದಾ ರೋಡಿಗೆ ಬಂದು ಬೀಳ್ತೀರಾ ಅಂತ. ಇದು ಕೇವಲ ಮುದ್ದುಕುಮಾರ ಅವನ ಸ್ಟೋರಿ ಅಲ್ಲ ಫ್ರೆಂಡ್ಸ್, ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಕರಾಳತೆ ಇನ್ನೂ ಭಯಂಕರವಾಗಿದೆ. ಈ ಥರದ ಸುಮಾರು ಸ್ಟೋರೀಸ್ನ ನಮ್ಮ ಗೌರ್ಮೆಂಟ್ ಅಬ್ಸರ್ವ್ ಮಾಡಿ ಈಗ ರಿಯಲ್ ಮನಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ನಮ್ಮ ಗೌರ್ಮೆಂಟ್ ಬ್ಯಾನ್ ಮಾಡಿದೆ. ಸೊ ಹಾಗಿದ್ರೆ ಗೌರ್ಮೆಂಟ್ ಯಾವ ಬಿಲ್ನ ಪಾಸ್ ಮಾಡಿದೆ, ಈ ಬಿಲ್ ಪಾಸ್ ಮಾಡೋಕ್ಕೆ ರೀಸನ್ ಆದರೂ ಏನು, ಮತ್ತು ಯಾವೆಲ್ಲ ಅಪ್ಲಿಕೇಶನ್ಸ್ ಈ ಬ್ಯಾನ್ ಲೀಸ್ಟಲ್ಲಿದ್ದಾವೆ, ಇದರಿಂದ ಪಾಸಿಟಿವ್ ಮತ್ತು ನೆಗೆಟಿವ್ ಏನು, ಆಮೇಲೆ ಮತ್ತೆ ಈ ಅಪ್ಲಿಕೇಶನ್ಸ್ನ ಯೂಸ್ ಮಾಡೋರಿಗೆ ಪನಿಷ್ಮೆಂಟ್ ಏನಿರುತ್ತೆ. ಸೊ ಇವೆಲ್ಲ ಪಾಯಿಂಟ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಡಿಸ್ಕಸ್ ಮಾಡೋಕ್ಕೆ ಹೊರಟಿದ್ದೀನಿ ಫ್ರೆಂಡ್ಸ್. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸೊ ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Welcome to Mahi-Info.com YouTube channel. August 22, 2025ರಂದು ಲೋಕಸಭೆಯಲ್ಲಿ ಒಂದು ಬಿಲ್ ಪಾಸ್ ಆಗಿರುತ್ತೆ. ಆ ಬಿಲ್ನ ನೇಮ್ ಬಂದ್ಬಿಟ್ಟು Promotion and Regulation of Online Gaming Bill 2025 ಅಂತ. ಸೊ ಈ ಬಿಲ್ಲು ರಾಜ್ಯಸಭಾದಲ್ಲೂ ಪಾಸ್ ಆಗಿ ಕೊನೆಗೆ ನಮ್ಮ ಹಾನರಬಲ್ ಪ್ರೆಸಿಡೆಂಟ್ ಆದಂತಹ ದ್ರೌಪದಿ ಮುರ್ಮು ಅವರು ಕೂಡ ಸಿಗ್ನೇಚರ್ ಹಾಕಿರ್ತಾರೆ. ಸೊ ಅಲ್ಲಿಗೆ ಈ ಬಿಲ್ ಅಪ್ರೂವ್ ಆಗಿರುತ್ತೆ. ಈ ಬಿಲ್ಲಲ್ಲಿ ಒನ್ ಪಾಯಿಂಟ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ, this rule is only applied for real money online betting games ಅಂತ. ಸೊ ಹಾಗಂದ್ರೆ ಏನು? ಯಾವ ವ್ಯಕ್ತಿ ತನ್ನ ಸೇವಿಂಗ್ಸ್ ಅಕೌಂಟ್ನಲ್ಲಿರೋ ಅಮೌಂಟ್ನ UPI, debit card ಅಥವಾ ಆನ್ಲೈನ್ ಬ್ಯಾಂಕಿಂಗ್ ಸಹಾಯದಿಂದ ಈ ಗೇಮಿಂಗ್ ಅಪ್ಲಿಕೇಶನ್ಸ್ಗೆ ಟ್ರಾನ್ಸ್ಫರ್ ಮಾಡಿ ಆ ರಿಯಲ್ ಅಮೌಂಟ್ನ ಈ ಗೇಮಿಂಗ್ಸ್ ಆ್ಯಪ್ಸಲ್ಲಿ ಗೇಮ್ ಆಡೋಕ್ಕೆ ಯೂಸ್ ಮಾಡಿಕೊಂಡ್ರೆ ಆ ಎಲ್ಲ ಅಪ್ಲಿಕೇಶನ್ಸ್ಗಳು ಈ ಬ್ಯಾನ್ ಲಿಸ್ಟಲ್ಲಿ ಬರ್ತಿದ್ದಾವೆ. ಸೊ ಹಾಗಿದ್ರೆ ಯಾವೆಲ್ಲ ಅಪ್ಲಿಕೇಶನ್ಸ್ ಬರ್ತವೆ ಅಂತ ನೋಡೋದಾದ್ರೆ, ಮೊದಲಿಗೆ Dream11, MPL, Zoopay, Paytm First Games, Junglee Games, Adda 52, Poker, Rummy Circle, My11Circle, ಹೀಗೆ ಈ ಆನ್ಲೈನ್ ಗೇಮಿಂಗ್ ಲೀಸ್ಟು ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಈ ಗೇಮಿಂಗ್ ಇಂಡಸ್ಟ್ರಿ ಅನ್ನೋದು ಇಂಡಿಯಾದಲ್ಲಿ one of the major developing industry ಆಗಿರುತ್ತೆ.
ಇನ್ನು 4 ವರ್ಷದಲ್ಲಿ ಅಂದರೆ 2029 ಬರೋ ಅಷ್ಟರಲ್ಲಿ ಈ ಇಂಡಸ್ಟ್ರಿ ಸುಮಾರು 4 ಪಟ್ಟು ರೈಸ್ ಆಗುತ್ತೆ. ಮತ್ತು ಇಂಡಿಯಾದಲ್ಲಿ ಹೈಯೆಸ್ಟ್ ರೆವೆನ್ಯೂ ಜನರೇಟ್ ಮಾಡೋ ಇಂಡಸ್ಟ್ರಿಗಳಲ್ಲಿ ಇದು ಕೂಡ ಒಂದಿರುತ್ತೆ ಅಂತ ನಮ್ಮ ಎಕ್ಸ್ಪರ್ಟ್ಸ್ಗಳು, ಅಂದರೆ ಇಂಡಸ್ಟ್ರಿಯಲ್ ಎಕ್ಸ್ಪರ್ಟ್ಸ್ಗಳು ಪ್ರೆಡಿಕ್ಟ್ ಮಾಡಿರ್ತಾರೆ. ಆ ಗೇಮಿಂಗ್ ಇಂಡಸ್ಟ್ರಿನಲ್ಲಿ, ಅಂದರೆ ಆ ಇಂಡಸ್ಟ್ರಿನಲ್ಲಿ ಈ ಆನ್ಲೈನ್ ಗೇಮಿಂಗ್ ಆ್ಯಪ್ಸ್ ಅಂದರೆ ರಿಯಲ್ ಮನಿ ಗೇಮಿಂಗ್ ಆ್ಯಪ್ಸ್ಗಳ ಪಾತ್ರ ತುಂಬಾ ಜಾಸ್ತಿ ಇರುತ್ತೆ. ಸೊ ಇಷ್ಟೆಲ್ಲ ಗೊತ್ತಿದ್ರು ನಮ್ಮ ಗೌರ್ಮೆಂಟ್ ಯಾಕೆ ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಬ್ಯಾನ್ ಮಾಡೋಕ್ಕೆ ಮುಂದಾಗಿದೆ? ಇದಕ್ಕೆ ಸ್ಟ್ರಾಂಗ್ ರೀಸನ್ಸ್ ಅಂತೂ ಇರಲೇಬೇಕಲ್ವಾ? ಸೊ ಇದನ್ನು ನಾವು ನೋಡ್ತಾ ಹೋದರೆ ಪಾರ್ಲಿಮೆಂಟಿನ ಯೂನಿಯನ್ ಮಿನಿಸ್ಟರ್ ಆದಂತಹ ಅಶ್ವಿನ್ ವೈಷ್ಣವ್ ಅವರು ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಲೀಸ್ಟ್ ಮಾಡ್ತಾ ಹೋಗ್ತಾರೆ. ಸೊ ಆ ಎಲ್ಲ ಪಾಯಿಂಟ್ಸ್ನ ನಾನಿವಾಗ ನಿಮ್ಮ ಮುಂದೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಅದರಲ್ಲಿ ಮೊದಲನೇ ಪಾಯಿಂಟ್ ಬಂದು addiction, health issues and suicides. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಭಾರತದಲ್ಲಿ 40 ಕೋಟಿಯಷ್ಟು ಜನ ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಈಗಾಗಲೇ ಯೂಸ್ ಮಾಡ್ತಾ ಇದ್ದಾರೆ ಮತ್ತು 20,000 ಕೋಟಿಯಷ್ಟು ಅಮೌಂಟ್ನ ಇದೇ ಅಪ್ಲಿಕೇಶನ್ಸಿಂದ ಕಳ್ಕೊತಾ ಇದ್ದಾರೆ, ಅದು ಒಂದು ವರ್ಷದಲ್ಲಿ. ಸೊ ಈ ಲಾಸಸ್ಸಿಂದ ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ, ಲೋ BP ಆಗ್ತಾ ಇದೆ ಮತ್ತು ಹಾರ್ಟ್ ಅಟ್ಯಾಕ್ನಂಥ ಕಾಯಿಲೆಗಳಿಗೆ ಎಷ್ಟೋ ಜನ ತೀರ್ಕೋತಾ ಇದ್ದಾರೆ. ಸೊ ಇದಲ್ಲದೆ ಈ ಲಾಸ್ನ ರಿಕವರ್ ಮಾಡ್ಕೊಳಕ್ಕಾಗದೇ ಇರೋ ಕಾರಣಕ್ಕೆ ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ಳೋವಂಥ ನಿರ್ಧಾರ ತಗೊಂಡಿದ್ದಾರೆ. ಕಳೆದ 31 ತಿಂಗಳಲ್ಲಿ ಸುಮಾರು 34 ಸೂಸೈಡ್ ಕೇಸ್ಗಳು ಬರೀ ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ಗಳಿಂದಾನೇ ಅಂತ ರಿಪೋರ್ಟ್ಸ್ ಹೇಳ್ತಾ ಇದೆ. ಮತ್ತು ಆ 34 ಸೂಸೈಡ್ ಕೇಸ್ಗಳು ಬರೀ ಕರ್ನಾಟಕ ಒಂದರಲ್ಲೇ ನಡೆದಿದೆ. ಇದು ಕೇವಲ ಸೂಸೈಡ್ ಕೇಸ್ ಆದರೆ ಇನ್ನೂ ಕೆಲವು ಕೇಸ್ಗಳು ಅಂದರೆ ಈ ಮರ್ಡರ್ ಮತ್ತು ಮಿಸ್ಸಿಂಗ್ ಕೇಸ್ಗಳು ಕೂಡ ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ ಕಡೆನೇ ಕೈ ಮಾಡಿ ತೋರಿಸ್ತಾ ಇದೆ. ಮತ್ತು ಇನ್ನು ಸೆಕೆಂಡ್ ರೀಸನ್ ಬಂದು, ಇಷ್ಟು ಜನ ಕಳ್ಕೊಂತಿರೋ ಹಣ ಎಲ್ಲಿ ಯೂಸ್ ಆಗ್ತಿದೆ ಅಂತ ನೋಡೋದಾದರೆ ಎಷ್ಟೋ ಹಣ ಫಂಡ್ಸ್ ಮೂಲಕ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ಗಾಗಿರ್ಬೋದು ಅಥವಾ ಮನಿ ಲಾಂಡ್ರಿಂಗ್ ಅಂತ ಕೇಸ್ಗಳಿಗೆ ಯೂಸ್ ಮಾಡ್ಕೊತಾ ಇದ್ದಾರೆ ಅನ್ನೋದು ಒಂದು ವಿಚಾರ. ಆದರೆ ಇನ್ನು ಎಷ್ಟೋ ಹಣ ಫಂಡ್ಸ್ ಮೂಲಕ ಟೆರರಿಸಮ್ಗೆ ಯೂಸ್ ಆಗ್ತಾ ಇದೆ. ಸೊ ಇದು ನಮ್ಮ ಭಾರತದ ಭದ್ರತೆಗೆ ಅಂದರೆ ಸೆಕ್ಯೂರಿಟಿಗೆ ತುಂಬಾನೇ ಧಕ್ಕೆ ತರುವಂಥ ಕೆಲಸ ಆಗ್ತಿದೆ ಅಂತ ನಮ್ಮ ಯೂನಿಯನ್ ಮಿನಿಸ್ಟರ್ ಆದಂತರ ಅಶ್ವಿನ್ ವೈಷ್ಣವ್ ಅವರು ಅವರ ಭಾಷಣದಲ್ಲಿ ಹೇಳ್ತಾ ಹೋಗ್ತಾರೆ. ಸೊ ಇದು ತುಂಬಾನೇ ಡಿಸ್ಟರ್ಬಿಂಗ್ ಸೆಂಟೆನ್ಸ್ ಆಗಿರುತ್ತೆ. ಯಾಕಂದ್ರೆ ಅಷ್ಟು ಹಣ ಒಂದು ಟೆರರಿಸಮ್ ಗ್ರೂಪ್ಗೆ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂದ್ರೆ ನಾವು ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿರೋ ವಿಚಾರ ಇದಾಗಿರುತ್ತೆ. ಇನ್ನು ನೆಕ್ಸ್ಟ್ ಥರ್ಡ್ ರೀಸನ್ಗೆ ಬರೋದಾದ್ರೆ, ಈ ತರ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಬ್ಯಾನ್ ಮಾಡೋದ್ರಿಂದ ಬೇರೆ ಅಪ್ಲಿಕೇಶನ್ಸ್ ಅಂದ್ರೆ ಕೆಲವು ಸ್ಕಿಲ್ ಗೇಮ್ಸ್ಗಳನ್ನ ಪ್ರಮೋಟ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಮ್ಮ ಗೌರ್ಮೆಂಟ್ ಯೋಚನೆ ಮಾಡಿ ಈ ಎಲ್ಲ ಕಾರಣಗಳಿಂದ ಈ ಅಪ್ಲಿಕೇಶನ್ಸ್ನ ಬ್ಯಾನ್ ಮಾಡೋಕ್ಕೆ ಈ ಬಿಲ್ನ ಪಾಸ್ ಮಾಡಿರ್ತಾರೆ. ಸೊ ಇವಿಷ್ಟು ಮೇನ್ ರೀಸನ್ಸ್ನ ಕನ್ಸಿಡರ್ ಮಾಡಿ ನಮ್ಮ ಗೌರ್ಮೆಂಟ್ ಈ ಎಲ್ಲ ಅಪ್ಲಿಕೇಶನ್ಸ್ ಅಂದರೆ ರಿಯಲ್ ಮನಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಬ್ಯಾನ್ ಮಾಡಿದೆ.
ನೆಕ್ಸ್ಟ್ ಬರೋಣ ಪನಿಷ್ಮೆಂಟ್ಸ್. ಸೊ ಯಾರೆಲ್ಲ ನೆಕ್ಸ್ಟ್ ಈ ಅಪ್ಲಿಕೇಶನ್ಸ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಥವಾ ಯಾರೆಲ್ಲ ಇಂಥ ಗೇಮ್ಸ್ಗಳಲ್ಲಿ ಇನ್ವಾಲ್ವ್ ಆಗ್ತೀರಾ ಅಂಥವರಿಗೆ ಈ ಬಿಲ್ನಲ್ಲಿ ಪನಿಷ್ಮೆಂಟ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಅದೇನಪ್ಪ ಅಂತ ನೋಡೋದಾದರೆ, ನೆಕ್ಸ್ಟ್ ಇನ್ನು ಮುಂದೆ ಯಾರಾದರೂ ಈ ಅಪ್ಲಿಕೇಶನ್ಸ್ನ ಯೂಸ್ ಮಾಡಿದ್ರೆ ಅಂಥವರಿಗೆ 3 ವರ್ಷ ಜೈಲು ಮತ್ತು 1 ಕೋಟಿಯಷ್ಟು ಹಣ ಪೆನಾಲ್ಟಿ ಕಟ್ಟಬೇಕಾಗಿರುತ್ತೆ. ಮತ್ತು ನೆನಪಿರಲಿ, ಈ ಕೇಸ್ ನಾನ್ ಬೇಲೆಬಲ್ ಕೇಸ್ ಆಗಿರುತ್ತೆ. ನೆಕ್ಸ್ಟ್ ಬರೋಣ ಪ್ರಮೋಷನ್. ಯಾರೆಲ್ಲ ಇಂಥ ಅಪ್ಲಿಕೇಶನ್ಸ್ನ ಪ್ರಮೋಟ್ ಮಾಡ್ತಾರೆ ಅಂಥವ್ರಿಗೆ ಕೂಡ ಈ ಬಿಲ್ನಲ್ಲಿ ಶಿಕ್ಷೆನ ಮೆನ್ಷನ್ ಮಾಡಿದ್ದಾರೆ. ಇನ್ನು ಪ್ರಮೋಷನ್ ವಿಚಾರಕ್ಕೆ ಬಂದರೆ ನಮ್ಮ ಜನ ತುಂಬಾನೇ ಅಮಾಯಕರು ಕಣ್ರಿ. ಯಾಕಂದರೆ ಯಾರೋ ಒಬ್ಬ ಯಾವುದೋ ಒಂದು AI generated video ನೋಡಿ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾವಿರಾರು ಕಮೆಂಟ್ಸ್ಗಳು ಹಾಕೊಂಡು, ನೂರಾರು ಪೋಸ್ಟ್ಗಳು ಹಾಕೊಂಡು ಕೊನೆಗೆ ಬೀದಿಗೆ ಬಂದು ಹೋರಾಟ ಮಾಡೋ ನಮ್ಮ ಜನರು ಇನ್ನು ತಾವು ಇಷ್ಟಪಟ್ಟಿರೋ ಸೆಲೆಬ್ರಿಟಿ ಅಥವಾ ತಾವು ಇಷ್ಟಪಟ್ಟಿರೋ ಕ್ರಿಕೆಟರ್ ಒಂದು TV ಅಡ್ವರ್ಟೈಸ್ಮೆಂಟಲ್ಲಿ ಬಂದು 30 ರೂಪಾಯಿ ಹಾಕಿ 1 ಕೋಟಿ ಮಾಡಿ, 50 ರೂಪಾಯಿ ಹಾಕಿ ಒಂದು XUV ಕಾರ್ನ ಗೆಲ್ಲುವಂಥ ಗೇಮ್ ಆಡಿ ಅಂತ ಪ್ರಮೋಟ್ ಮಾಡಿದ್ರೆ ನಮ್ಮ ಜನ ಸುಮ್ಮನೆ ಇರ್ತಾರ? ಬೇಗ ಬೇಗ ಅಪ್ಲಿಕೇಶನ್ಸ್ನ ಡೌನ್ಲೋಡ್ ಮಾಡ್ತಾರೆ, 50-100 ರೂಪಾಯಿ ಅಂತ ಸ್ಟಾರ್ಟ್ ಮಾಡ್ತಾರೆ, ಅಪ್ಲಿಕೇಶನ್ಸ್ಗೆ ಲಾಗಿನ್ ಆಗ್ತಾರೆ, ಕೊನೆಗೆ ಅವ್ರ ಲೈಫಿಂದನೇ ಲಾಗ್ಔಟ್ ಆಗೋ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ. ಸೊ ಇದಕ್ಕೆಲ್ಲ ಕಡಿವಾಣ ಹಾಕ್ಲೇಬೇಕು ಮತ್ತೆ ಈ ಥರ ಪ್ರಮೋಷನ್ಸ್ನ ಸ್ಟಾಪ್ ಮಾಡಬೇಕು ಅಂತ ನಮ್ಮ ಗೌರ್ಮೆಂಟು ಇದೇ ಬಿಲ್ನಲ್ಲಿ ಅವ್ರಿಗೂ ಸಹ ಶಿಕ್ಷೆನ ನಿಗದಿ ಮಾಡಿದ್ದಾರೆ. ಯಾರೇ ಆಗಿರಲಿ, ಯಾವುದೇ ಸೋಷಿಯಲ್ ಮೀಡಿಯಾ ಫಾರ್ಮೆಟಲ್ಲಿ ಈ ಥರ ಮನೆಹಾಳ ಅಪ್ಲಿಕೇಶನ್ಸ್ನ ಪ್ರಮೋಟ್ ಮಾಡ್ತಾರೆ ಅಥವಾ ಗೈಡ್ ಮಾಡ್ತಾರೆ ಅಂಥವರಿಗೆ 2 ವರ್ಷಗಳ ಜೈಲು ಮತ್ತು 50 ಲಕ್ಷದಷ್ಟು ದಂಡ ವಿಧಿಸಲಾಗುತ್ತೆ. ಸೊ ಇವೆಲ್ಲ ಈ ಅಪ್ಲಿಕೇಶನ್ಸ್ನ ಬ್ಯಾನ್ ಮಾಡೋದ್ರಿಂದ ಆಗೋ ಪಾಸಿಟಿವ್ ಥಿಂಗ್ಸ್. ಈಗ ನೆಗೆಟಿವ್ ಥಿಂಗ್ಸ್ ಕಡೆ ಬರೋಣ. ನಮ್ಮ ಭಾರತದಲ್ಲಿ ಈಗಾಗಲೇ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ರುದ್ರನರ್ತನ ಆಡ್ತಿರೋದು ಎಲ್ಲರಿಗೂ ಗೊತ್ತಿದೆ. ಸೊ ಈ ಅಪ್ಲಿಕೇಶನ್ಸ್ನ ಬ್ಯಾನ್ ಮಾಡೋದ್ರಿಂದ ಆ ಕಂಪ್ನಿಗಳು ಮುಚ್ಚುವಂಥ ಪರಿಸ್ಥಿತಿಗೆ ಬರ್ತವೆ. ಅದರಲ್ಲಿ ಕೆಲಸ ಮಾಡೋ ಡೆವಲಪರ್ಸ್, ಟೆಸ್ಟರ್ಸ್, ಇಂಜಿನಿಯರ್ಸ್, ಮ್ಯಾನೇಜರ್ಸ್ ಮತ್ತು ಪ್ರಮೋಟರ್ಸ್ ಮತ್ತು ಈ ಮಾರ್ಕೆಟಿಂಗ್ ಟೀಮ್ನಲ್ಲಿರೋರು, ಈ ಎಲ್ಲ ಜಾಬ್ಗಳು ಕಳ್ಕೊಳ್ಳುವಂಥ ಪರಿಸ್ಥಿತಿಗೆ ಬರ್ತಾರೆ. ರಿಪೋರ್ಟ್ಸ್ ಹೇಳೋ ಪ್ರಕಾರ ಸುಮಾರು 2ರಿಂದ 3 ಲಕ್ಷದಷ್ಟು ಜನ ಕೆಲಸ ಕಳ್ಕೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಗೌರ್ಮೆಂಟ್ಗೂ ಸಹ ಇದರಿಂದ 20,000 ಕೋಟಿಯಿಂದ 30,000 ಕೋಟಿವರೆಗೂ ರೆವೆನ್ಯೂ ಲಾಸ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ ಅಂತ ಇದೇ ಬಿಲ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಫೈನಲಿ ನನಗಂತೂ ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಬ್ಯಾನ್ ಮಾಡೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ಇದರಿಂದ ಎಷ್ಟೋ ಯೂತ್ಸು ಈ ಬೆಟ್ಟಿಂಗ್ ವೈರಸ್ನಿಂದ ಹೊರಗೆ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ಫೋಟೋ ಅಥವಾ ಪೋಸ್ಟ್ ನಿಮಗೆ ತೋರಿಸೋದಾದ್ರೆ, ಯಾವೆಲ್ಲ ಅಪ್ಲಿಕೇಶನ್ಸ್ ನಮ್ಮ ಇಂಡಿಯನ್ ಜೆರ್ಸಿ ಮೇಲೆ ಬಂದು ಹೋಗಿದಾವೋ ಆ ಎಲ್ಲ ಕಂಪ್ನೀಸ್ಗಳು ಕೂಡ ಮುಚ್ಚುವಂತ ಪರಿಸ್ಥಿತಿ ಬಂದಿದೆ. ಮೊದಲನೇದಾಗಿ ಸಹಾರಾ ಕಂಪನಿ.
ಯಾವಾಗ ಸೆಬಿ ಮೇಲಿಂದ ಮೇಲೆ ಅಲಿಗೇಷನ್ಸ್ ಈ ಕಂಪ್ನಿ ಮೇಲೆ ಆಗ್ತಾ ಬಂತು, ಸಹಾರಾ ಕಂಪ್ನಿ ಕೂಡ ಮುಚ್ಚುವಂತ ಪರಿಸ್ಥಿತಿಗೆ ಬಂದಿದೆ. ನೆಕ್ಸ್ಟ್ ಬರೋದು ಮೈಕ್ರೋಮ್ಯಾಕ್ಸ್. ನೀವಂತೂ ಇತ್ತೀಚಿನ ದಿನಗಳಲ್ಲಿ ಈ ಮೈಕ್ರೋಮ್ಯಾಕ್ಸ್ ಸೆಲ್ ಫೋನ್ಸ್ ಅಥವಾ ಮೈಕ್ರೋಮ್ಯಾಕ್ಸ್ ಟ್ಯಾಬ್ಸ್ ಅಂತ ಏನ್ ಬರ್ತದೆ ಅವು ಯಾವುದು ಕೂಡ ನೋಡಿರೋಕೆ ಸಾಧ್ಯನೇ ಇಲ್ಲ. ಈ ಅಪ್ಲಿಕೇಶನ್ ಕೂಡ ಅಥವಾ ಈ ಕಂಪನಿ ಕೂಡ ಮುಚ್ಚುವಂತ ಪರಿಸ್ಥಿತಿ ಬಂದಿದೆ. ನೆಕ್ಸ್ಟ್ ಬರೋದು ಬೈಜೂಸ್ ಲರ್ನಿಂಗ್ ಆ್ಯಪ್. ಈ ಅಪ್ಲಿಕೇಶನ್ಸ್ ಕೂಡ ಅಷ್ಟೇ, it's the future of learning ಅಂತ ಏನೋ ಹೇಳ್ತಾ ಇದ್ರು, ಅದು ಯಾವುದು ವರ್ಕೌಟ್ ಆಗಲಿಲ್ಲ. ಈ ಕಂಪ್ನಿ ಕೂಡ ಮುಳುಗೋ ಹಂತದಲ್ಲಿದೆ. ಇನ್ನು ನೆಕ್ಸ್ಟ್ ಬರೋದು Dream11 online betting app. ಈ ಅಪ್ಲಿಕೇಶನ್ ಎಷ್ಟು ಬೇಗ ತನ್ನ ಪ್ರಖ್ಯಾತಿಯನ್ನು ಹೊಂದುತ್ತೋ ಅಷ್ಟೇ ಬೇಗ ಕಳ್ಕೊಳ್ಳೋಂಥ ಪರಿಸ್ಥಿತಿಗೆ ಬಂದು ಈಗ ಬ್ಯಾನ್ ಲಿಸ್ಟಲ್ಲಿ ಕೂಡ ಈ ಅಪ್ಲಿಕೇಶನ್ ಮೊದಲನೇದಾಗಿದೆ. ಸೊ ಈ ಪೋಸ್ಟ್ ನೋಡಿದ ಮೇಲಂತೂ ನನಗಂತೂ ತುಂಬಾನೇ ಕನ್ಫ್ಯೂಸ್ ಆಯಿತು. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇದೇ ಥರ ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.